ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಬಸವಕಲ್ಯಾಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡುವ ಬಗ್ಗೆ ಡಿಎಸ್ಪಿ ವತಿಯಿಂದ ಶಾಸಕರಿಗೆ ಮನವಿ ಪತ್ರ. ವಾರ್ತೆ ವಿವರ. ಬಸವಕಲ್ಯಾಣ ನಗರದಲ್ಲಿ ಇಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸುಮಾರು ನಾಲ್ಕುನೂರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಸದರಿ ಕಾಲೇಜಿಗೆ ವಿದ್ಯಾರ್ಥಿಗಳು ಹೋಗಲು ಬರಲು ಬಸ್ಸಿನ ವ್ಯವಸ್ಥೆ ಇಲ್ಲದಿರುವುದರಿಂದ ವಿದ್ಯಾರ್ಥಿಗಳಿಗೆ ಸುಮಾರು ಮೂರು ಕಿಲೋಮೀಟರ್ ದೂರ ನಡೆದುಕೊಂಡು ಕಾಲೇಜಿಗೆ ಹೋಗಲು ಬಹಳ ತೊಂದರೆಯಾಗುತ್ತಿದೆ. ಸದರಿ ವಿಷಯದ ಬಗ್ಗೆ ವಿದ್ಯಾರ್ಥಿಗಳು ಬಸವಕಲ್ಯಾಣ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಘಟಕ ವ್ಯವಸ್ಥಾಪಕರಿಗೆ ಬಹಳಷ್ಟು ಸಲ ಅರ್ಜಿ ಸಲ್ಲಿಸಿದರು ಹಾಗೂ ಮೌಖಿಕವಾಗಿ ಹೇಳಿದರೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಸದರಿ ಘಟಕ ವ್ಯವಸ್ಥಾಪಕರು ಬಸವ ಕಲ್ಯಾಣದಲ್ಲಿ ರಾಜಕೀಯ ವ್ಯಕ್ತಿಗಳನ್ನು ಕರೆದು ಬಸ್ ಬಿಡುಗಡೆ ಮಾಡುತ್ತಿದ್ದಾರೆ ಮತ್ತು ಇವರು ಅವಶ್ಯಕತೆ ಇದ್ದಲ್ಲಿ ಬಸ್ಸು ಬಿಡುತ್ತಿಲ್ಲ. ಇವರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಕಾರಣ ತಾವುಗಳು ದಯಮಾಡಿ ಬಸವಕಲ್ಯಾಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಒಟ್ಟು ನಾಲ್ಕು ಬಸ್ಸು ಬಿಡಬೇಕೆಂದು ಶಾಸಕರಿಗೆ ಮನವಿ ಪತ್ರ ಬಿಎಸ್ಪಿ ವತಿಯಿಂದ ಕೊಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಶಂಕರ್ ಫುಲೆ, ರಾಜ್ಯ ಕಾರ್ಯದರ್ಶಿಯಾದ ಅಶೋಕ್ ಮಂಟಳ್ಕರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ರವಿ ಉದಾತೆ, ತಾಲೂಕು ಉಪಾಧ್ಯಕ್ಷರು ರಮೇಶ್ ರಾಠೋಡ್, ತಾಲೂಕು ಕಾರ್ಯದರ್ಶಿಗಳು ಮಹಾದೇವ್ ಗಾಯಕ್ವಾಡ್, ಚಂದ್ರಕಾಂತ್ ಲಂಗಡೆ, ಅಮೋಲ್ ಲಿಂಬಾರೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Shankar Phule, K J news India ವಾಹಿನಿ, ಬಸವಕಲ್ಯಾಣ.
Sir sir sir
ನಿಂದ್ರಿ.
media वाले हम हमारे को है क्या करें।
ಸರ, ನಾವು ಮುಂಜಾನೆ ಹಿಡ್ದು ಗ್ಯಾರೆ ಹಿಡ್ದು ಕುಂತಿದ್ದೇವು.
ಈಗ ಕೇಳ್ತಾರೆ ನೀವು ಕೇಳ್ತೇವೆ ಮತ್ತೆ
ನಮ್ಮ ಜನರಿಗೆ ಏನಪ್ಪ ಅಂದ್ರೆ ನ್ಯಾಯ ಬೇಕಾಗ್ಯದ. ನಾವೆಲ್ಲ ನಿಂತಿದ್ದೇವು, ಹೇಳ್ದಾಗ ನಿಂತಿದ್ದೇವು. ಒಟ್ಟು ಕೇಳಲ್ವಿ ಹೊಂಟ್ರಿ, ನೋಡಲ್ವಿ ಹೊಂಟ್ರಿ, ಯಾರು ಭೀ ಏನು ಮುಂಬಾನವಿಲ್ಲ.
ಕೇಳ್ತೇವೆ ಕೇಳ್ತೇವೆ.
ಹಾಗೆ ಕುಂತಿದ್ದೇವೆ. ಹೇಳ ಪೂರ ಮುಗಿಯೋಣ ಕರಿತೀರಿ ನಾಳೆಗೆ. ಒಂದ್ ಸೆಕೆಂಡ್ ನಮಗೆ ನಿಂದಿರ್ಸ್ಲತ್ತೀರಿ ಮೇಡಮ್. ನಾವು ಯಾರ ಕುಂತಿದ್ದೇವೆ? ನಿಮ್ಮ ಮಾತು ಕೇಳಿ ಕುಂತಿದ್ದೇವೆ ನಾವು ಸರ್.
ಇಲ್ರಿ, ಯಾರನ್ನ ಯಾರನ್ನ ಕಳ್ಸಿದೇವು ನಾವು?
ನಿಮ್ಮ ಮಾತು ಕೇಳಿ ಕುಂತಿದ್ದೇವೇನಿಲ್ಲ?
ಕುಂತೀರಿ ಈಗ ಬರೋದಿಲ್ಲ.
ನಿಮಗೆ ರೆಸ್ಪಾನ್ಸ್ ಕೊಟ್ಟಿದ್ದೇವೇನಿಲ್ಲ ಸರ್? ಹೇಳ್ರಿ ನೀವು.
ಕೂಡ್ ಕೂಡ್ಬೇಕಲ್ರಿ.
ಇದೇ ನಮ್ಮ ಯಾರು ನಮ್ಮ ವೈಯಕ್ತಿಕ ಅದೇನ್ರಿ ಸರ್? ವೈಯಕ್ತಿಕ ಅದನಾ?
ನಾ ನಾ ಕೊಟ್ಟು ಬರ್ಬೋದಲ್ಲ.
ನೀವ್ ಹೆಂಗ್ ಕೊಡ್ತೀರಿ ಸರ್? ನಾ ಹಂಗ ನಿಮಗೆ ಕೊಡೋದ್ರ ಅವಾಗೆ ಕೊಟ್ಟು ಹೋಗ್ತಿದ್ದೇವೆ.
ಮ ಎಲ್ಲರಿಗೂ ಬಿಡಕ್ ಬರಲ್ರಿ. ಹೇಳ್ರಿ, ಗೌರ್ಮೆಂಟ್ ಆಫೀಸರ್ದು ಡಿಸ್ಕಸ್ ನಡ್ದದ, ಪಬ್ಲಿಕ್
ಈಗ ಗ್ಯಾರೆ ಹಿಡ್ದು ಯಾಕೆ ಕುಂದಿರ್ತಿದ್ದೇವೆ ನಾವಿಲ್ಲಿ ಸರ್? ಡಿಸ್ಕಸ್ ಇದು ಕೆ ಡಿ ಪಿ ಮೀಟಿಂಗ್ ಎಲ್ಲರ ಸಮಸ್ಯೆ ಬಗೆಹರಿಸೋ ಸಲಿಂದೆ ಮಾಡಿಂದ. ಇದು ಜನರ ಸಮಸ್ಯೆ ಬಗ್ಗೆ, ಇದು ಮಕ್ಕಳ ಭವಿಷ್ಯದ, ಇದು ಇದು ಬಸ್ಸಿನ ಭವಿಷ್ಯದ. ಎರಡು ವರ್ಷ ಪದೇ ತಿಕ್ಲಿ ಹೇಳ್ತಾರ ಅವ್ರ ಪಾಪ. ಅಂಥವ್ರಿಗೆ ನೀವು ರೆಸ್ಪಾನ್ಸ್ ಕೊಡಲ್ಲ ಅಂತಂದ್ರೆ ಯಾರಿಗೆ ಕೊಡ್ತೀರಿ ನೀವು?
ಏನ್ ನಿಂದ್ರಿ.
ಸರ್, ಇದನ್ನು ಒಂದು ಸಮಸ್ಯೆ ಇದೆ ಸರ್, ಮಕ್ಕಳ ಸಮಸ್ಯೆ.
ಕೇಳ್ರಿ.
ಎರಡು ವರ್ಷ ಹಿಡಿದು ಪದೇ ಪದೇ ಸರ್ ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ ಸರ್.
ಇಲ್ರಿ, ಕೇಳ್ರಿ, ಕೇಳ್ರಿ.
ಇಲ್ಲ ಸರ್.
ಅಲ್ಲಿ ಹೈರಾಣ ಅಲ್ಲ ಸರ್.
ಹೌದು ಹೌದು ಸರ್, ಹೌದು ಸರ್,
ಹೆಣ್ಣು ಹುಡುಗಿಯರೆಲ್ಲ ನಡ್ಕೋತ ಹೋಗೋದು ಸುರಕ್ಷಿತ ಅಲ್ಲ. ನೂರಕ್ಕೆ ನೂರು. ಇಲ್ಲಿ ಹತ್ತೊಂಬತ್ತು ರೂಮ್ ನಮ್ಮ ನಂಬರ್ ಒನ್ ಕಟ್ಸಿವಿ.
ಹಾಂ ಸರ್, ಹಾಂ
ಬಂಗಾರ ಅಂತ ಸ್ಕೂಲ್ ಅದ. ನಡ್ಕೋತ ಹೋಗಿ ನಡ್ಕೊಂಡು ಬರ್ಬೋದು.
ಎಂಟು ಹತ್ತು ದಿವಸದೊಳಗೆ ಇಲ್ಲಿ ಶಿಫ್ಟ್ ಮಾಡಿಸ್ತೀನಿ.
ಸರ್, ಇದೇ ಮಾತು ಇದು ಮೂರನೇ ಸಲ ಅವ್ರು ಅಸೋಸಿಯೇಷನ್ ಕೊಟ್ಟರು. ಬಿ ಸರ್ ಏನಂದ್ರೆ ಲಾಸ್ಟ್ ಟೈಮ್ನಾಗ ಬಸ್ ಡಿಪೋ ಮುಂದೆ ಧರಣಿ ಮಾಡಿದಾಗ ಏನಂದ್ರೆ ಅವರು, ನಾವು ಇದಕ್ಕೆ ಏನಪ್ಪ ಅಂದ್ರೆ ಇದು ಮಾಡ್ತೀವಿ.
ಈ ಸಲ ಯಾವುದೇ ಕಾರಣಕ್ಕೂ ಈ ಸಲ ಯಾವುದೇ ಕಾರಣಕ್ಕೂ ತಪ್ಸಲ್ಲ ನಾವು. ಬಸ್ ಹಚ್ಚೋದೇ ಬೇಡ್ರಿ, ಇಲ್ಲೇ ಶಿಫ್ಟ್ ಮಾಡ್ರೆ ಬಸ್ಸೇ ಬೇಕಾಗಿಲ್ಲ ಅಲ್ಲಿ.
ಆಯ್ತು, ಅವ್ರು ಬಸ್ಸಿನವ್ರು ಭೀ ಹರೊಂದು ಊರಿಗೆ ಸರ್ ಸಮಸ್ಯೆ ಎಲ್ಲಿ ಇರ್ತದೆ ಅದಕ್ಕೆ ಅವ್ರು ಸ್ಪಂದನೆ ಕೊಡ್ತಾ ಇಲ್ಲ.
ಓಕೆ,
ಅವ್ರು ಏನು ಮಾಡ್ತಾರೆ, ಒಟ್ಟು ರಾಜಕೀಯ ಮಾಡತ್ತಾರ, ರಾಜಕೀಯ ವ್ಯಕ್ತಿಗಳಿಗೆ ತೊಗೊಂಡು ಏನಪ್ಪ ಅಂದ್ರೆ ಆಟ ಆಡತ್ತಾರ.
ಸೇರಿ ಅದು ಇಲ್ಲಿ ಮಾಡಿಸಿ ಒಂದು ದಿವ್ಸ ಗ್ರ್ಯಾಂಡ್ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿಸಿ.
ಇದಕ್ಕೇನಪ್ಪ ಅಂದ್ರೆ ಹೆಣ್ಮಕ್ಳದ ಸರ್ ಅಲ್ಲಿ ಪಾಪ ಹೋಯ್ತಾ ಬರ್ತಾ ಭಾಳಷ್ಟು ತಕ್ಲೀಫ್ ಆಗ್ಲತ್ತದ.
ಹನ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ, ಅದು ತಕ್ಲೀಫ್ ತಪ್ಪಿಸ್ತೀನಿ.
ಇದು ಇವತ್ತಿನ ಹಿಡಿದ್ರೆ ಸರ್ ಮೂರು ವರ್ಷ ಹಿಡಿದು ಪದೇ ಪದೇ ಅದೇ ಹೇಳಿ ಅದೇ ಹೇಳಿ ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ.
ನೀವು ನೀವು ಇದು ಆಗ್ಯದ ಅಂತ ತಿಳ್ಕೊ, ಇದು ಆಗ್ಯದ ಅಂತ ತಿಳ್ಕೊ. ಚಾರ್ಸೆ ಸತ್ರಿ ಮಕ್ಕಳವಲ್ಲಿ ಒಂದು ವೇಳೆ ನಾವು ಬಿಟ್ಟೇವು ಅಂದ್ರೆ ಕಾಲೇಜೇ ಮುಳುಗ್ ಹೋಗ್ತದ.
ಹೌದು ಸರ್.
ಮತ್ತೆ ರೊಕ್ಕ ಕೊಟ್ಟು ಲಾಕ್ ದೀಡ್ ಲಾಕ್ ರೂಪಾಯಿ ಕೊಟ್ಟು ಎಲ್ಲ ಮಕ್ಕಳು ಪ್ರೈವೇಟ್ ಕಾಲೇಜ್ ಸೇರ್ಬೇಕಾಗ್ತದೆ. ನೂರಕ್ಕೆ ನೂರು ಇದು ನಿಮ್ಮದು
ಈಗ ಅಲ್ಲಿ ಪ್ರೈವೇಟ್ದಾಗ ಕಲಿಪ್ಲೇ ಬಿ ಇಲ್ಲ ಸರ್, ಅಲ್ಲಿ ಎಲ್ಲ ಗರೀಬ್ ಮಕ್ಕಳು ಇರೋ ಸರ್ ಸರ್ಕಾರಿ ಶಾಲೆಯಾಗ ಸರ್.
ಇದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಇದು ಆಯ್ತು ಅಂತ ತಿಳ್ಕೊರಿ, ಓಕೆನಾ?
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.